ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಯಾಕೆ ಬೆಂಕಿ ಹಾಕಿದ್ದು? ಒಂದ್ ನಿಮಿಷ.
ಬ್ರದರ್, ಏನಕ್ಕೆ?
ಮೊನ್ನೆ ಎಲ್ಲ ಇದ್ರಲ್ಲಿ ಹಾಕಿದ್ರಲ್ಲ, ಬೆಂಗಳೂರು ಬ್ಲಾಸ್ಟ್ ಮಾಡ್ತೀನಿ ಅಂತ ಹಾಕಿರ್ಲಿಲ್ವಾ? ನಾನೇ
ಅಲ್ಲ, ಯಾರು ನೀವು? ಏನು
ಇರೋದು? ಯಾರು ಯಾರು ನೀನು?
ನೀವೆಲ್ಲ ಹೆಸರುಗಳು ಹಾಕೊಂಡಿದ್ರಲ್ಲ, ಮೈ ಕೊಡ್ರಿ
ಯಾರು?
ಏ ಬಾಪ, ಇಲ್ಲ ಅದನ್ನೇ ಮಾತಾಡ್ಸ್ ಬಾ ಇಲ್ಲಿ.
ನೀವು ಬಿಡ್ತಾ ಇಲ್ವೇ ನೋಡಿ.
ಯಾರು ಇದು? ಒಂದ್ ನಿಮಿಷ ನಿಂತ್ಕೋ. ಏ ಇರೋಣ ಒಂದ್ ನಿಮಿಷ.
ಕೈ ತಾಯಿ ನಾಯಿ ಹೊಡ್ಬಿಡ್ತೀನಿ. ಎಳ್ಕೊಂಡು ಹೋಗ್ಬಿಟ್ರೆ ನಾಯಿ ಕೊಟ್ಟು ಕೊಟ್ಬಿಡ್ತೀನಿ ಒಬ್ಬೊಬ್ಬರಿಗೆ.
ಅಲ್ಲ, ಏನು?
ಬರ್ಬೇಕು ನಡೀರಿ, ನಾನೇ ಬರ್ತೀನಿ. ಎಲ್ಲದಕ್ಕೂ ರೆಡಿಯಾಗಿ ಬಂದಿದ್ ನನ್ನ ಮೇಲೆ ಎಳ್ಕೊಂಡ್ ಬೇರೆ ಹೋಗ್ತೀರಾ?
ಆಯ್ತು ಹೇಳಿ, ಯಾಕೆ
ಏನ ಏನ
ಬಂತು ಸರ್, ಬಂತು ಸರ್,
ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋಗಿ, ನಂದು ಕ್ರಿಯೇಷನ್ ಇನ್ಸ್ಟಾಗ್ರಾಮ್ ಐಡಿ ಇದೆ, ಅದನ್ನ ಓಪನ್ ಮಾಡಿ ನೋಡ್ರಿ, ಎಲ್ಲ ಗೊತ್ತಾಗುತ್ತೆ. ನಮ್ಮಮ್ಮ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಬಡವ್ರ ಮಕ್ಳು ಹೋದ್ರೆ ಈ ಸೂಳ ಮಕ್ಳು ಕಂಪ್ಲೇಂಟ್ ತಗೊಳಲ್ಲ. ಅಲ್ಲೋದ್ರೆ ಇಲ್ಲೋಗು, ಇಲ್ಲೋದ್ರೆ ಅಲ್ಲೋಗು ಅಂತಾರೆ ಚಳ್ಳಕೆರೆಯಲ್ಲಿ. ಅದೆಲ್ಲ ನಿಮ್ದು ಆಲ್ರೆಡಿ ಆ ಟೆಲಿಕಾಸ್ಟ್ ಮಾಡ್ಕೊಂಡಿದ್ದೀರಾ. ಇದು ಸೆಕೆಂಡ್ ಹಾಫ್, ಇದೇನು ಅಲ್ಲ ಇದು.
ಕರ್ಕೊಂಡು ಹೋಗೋಣ ಸ್ಟೇಷನ್ಗೆ ಸಾಹೇಬ್ರಿಗೆ ಕೇಳು.
ಈಗ ಯಾಕೆ ಇಲ್ಲಿ ವಿಧಾನಸೌಧ ಮುಂದೆ ಬೆಂಕಿ ಹಾಕಿದ್ದು?
ಈಗ ಎಲ್ಲ ಎಲ್ಲ ಅವ್ರು ಬೂಟ್ ಹಾಕ್ತಾರಲ್ಲ ಸೂಳೆ ಮಕ್ಳು ಕಾಕಿ ಹಾಕೊಂಡು, ಅವನ ಅಮ್ಮನ ಏನು ಮಾಡ್ಲಿ ಅಂತಂದ್ರೆ
ಸರ್, ಫೈರ್ ಬಂತು, ಅವ್ನ ಸ್ಟೇಷನ್ ಕರ್ಕೊಂಡು ಹೋಗು ಸರ್ ಅವ್ನ.
ಮುಂದೆನೆ. ನಮ್ಮಮ್ಮ ಎಂತವ್ರು ಗೊತ್ತಾ? ಒಂದೇ ನಿಮಿಷ. ನಮ್ಮಮ್ಮ ಎಂತವ್ರು ಅಂದ್ರೆ, ನಾನೇನೋ ತಪ್ಪು ಮಾಡಿದ್ರೆ ನಮ್ಮಮ್ಮನೇ ಮೆಟ್ಟ ಹೊಡೆದು ಕರ್ಕೊಂಡೋಗಿ, ಸಾರಿ ನನ್ನ ಮಗ ತಪ್ಪು ಮಾಡೋನೆ ಒಳಗ ಕಳಿ ಅಂತಾರೆ. ಅಂತವ್ರು ಹೋಗಿ ಕಂಪ್ಲೇಂಟ್. ನಾನು ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ. ಯಾವ ಊರಾದ್ರೂ ಇವ್ರು ಏನು ಇವಾಗ ಎಲ್ಲಿ ಎಲ್ಲ ಲೈವಲ್ಲಿ ಹೆಂಗಾಯ್ತು ಅದೇ ತರನೇ ಇವ್ರು ಕರ್ಕೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡ್ಲಿ. ಎಲ್ಲಿಗಾರ ಏನಾದ್ರೂ ಕೇಳಿ, ನನಗೆ ಲೈವ್ ಇದ್ರೆ ಮಾತ್ರ ನಾನು ಆನ್ಸರ್ ಕೊಡ್ತೀನಿ, ಇಲ್ಲ ಇವ್ರು ಏನ್ ಗಲ್ಲಿಗೆ
ಅಲ್ಲ, ಈಗ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ಏನಕ್ಕೆ? ಏನ್ ಕೇಸಲ್ಲಿ?
ನಾನ್ ಮಿಸ್, ನಂದು ಟ್ರಿಪ್ ಹೋಗಿದೆ, ಫೋನ್ ಸ್ವಿಚ್ ಆಫ್ ಆಗೋಗಿತ್ತು ಮಳೆಯಲ್ಲಿ ನಿಂದಿ. ಅದು ಫೋನ್ ಅವ್ರು ಗಾಬರಿ ಆಗಿದ್ದಾರೆ, ನನ್ನ ಮಗ ಈ ತರ ಹೋಗಿದ್ದಾನೆ, ಫೋನ್ ಸ್ವಿಚ್ ಆಫ್ ಆಗ್ತಾ ಇದೆ, ತಗೊಳ್ಳಿ ಕಂಪ್ಲೇಂಟು ಅಂದ್ರೆ ತಗೊಂಡಿಲ್ಲ.
ಮಲ್ಲಿ ಮಲ್ಲಿ
ಅಲ್ಲಿ ಚಳ್ಳಕೆರೆಯಲ್ಲಿ ಕೊಟ್ಟರು, ಅಲ್ಲಿ ತಗೊಂಡಿಲ್ಲ, ಅಲ್ಲಿ ತಗೊಂಡಿಲ್ಲ. ಅದಾದ್ಮೇಲೆ ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಬಂದು ತಗೊಂಡ್ರೆ ಅವ್ರ ಓನರ್ ಕರ್ ರಿಜಿಸ್ಟರ್ ಎಂಟ್ರಿ ಮಾಡಿ ಓನರ್ ಕರ್ಕೊಂಬರ್ರಿ ಅಂತ ಕಳ್ಸಿದ್ದಾರೆ.
ಓಕೆ, ಈಗ ಕೋಪಕ್ಕೆ
ನಾನು ಅಲ್ಲಿ ಎಸ್ ಪಿಗೆ ಹೋಗಿ ಹೇಳ್ದೆ, ಈ ತರ ಅವ್ರ ಮೇಲೆ ಏನು ಆಕ್ಷನ್ ತಗೊಂಡು ಅವ್ರು ನನಗೆ ಕೊಟ್ಟಿದ್ದಾರೆ.
ನಿಮ್ಮ ಹೆಸರೇನು? ಹೌದು,
ನಾನು ಮತ್ತೆ ರಿಟರ್ನ್ ಬಂದಾಗ ಹೋಗಿ ನಮ್ಮ ಊರಲ್ಲಿ ಕೇಳಿದೆ, ಕಂಪ್ಲೇಂಟ್ ಎಲ್ಲಾದ್ರೂ ಕೊಡ್ಬೋದಾ ಇಲ್ಲ ಅಂತ ಕೇಳಿದೆ. ಅದು ವಿಡಿಯೋ ಮಾಡ್ಕೊಂಡಿದ್ದಕ್ಕೆ ನನ್ನ ಹೆಸರು ಆಮೇಲೆ ಗೊತ್ತಾಗ್ತದೆ ಬಿಡ್ರಿ, ಹೆಸರು ತಗೊಂಡು ಏನ್ ಮಾಡ್ತೀರಾ?
ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಏ ಪರವಾಗಿಲ್ಲ, ಹೇಳಪ್ಪ, ಇರ್ಲಿ.
ಅಲ್ಲ ಹೇಳು, ಇರಲಿ.
ನಂಗೆ ಇವಾಗ ನಾನು ಮರ್ತೋಗ್ಬಿಡ್ತೀನಿ ಮತ್ತೆ ಒಂದೊಂದು ಟಾಪಿಕ್.
ಈಗ ನಾನು ಹೇಳ್ಬೇಕಲ್ಲ ಅಲ್ಲಿ ಇಂಥವ್ರು ಅಂತ, ನಿನ್ನ ಹೆಸರು ಹೇಳಿ ಪರವಾಗಿಲ್ಲ.
ನನ್ನ ಹೆಸರು ಎಲ್ಲರಿಗೂ ಗೊತ್ತಾಯ್ತಲ್ಲ, ಹೋಗ್ರಿ.
ಏ ಹೇಳಪ್ಪ, ಪರವಾಗಿಲ್ಲ.
ಅಲ್ಲ ಏನಂತ ಹೇಳಿ ಹೋಗ್ಲಿ.
P J ಹಾ ಅಷ್ಟೇ, Prithviraj M son of Ratna, care of Karunadu, care of Karunadu.
P J ಪೂರ್ತಿ ಹೆಸರು? Okay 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 okay
ಹೌದಾ? ಕಾಕಿ ಹಾಕೊಂಡಿರೋರು ಸರ್, ಎಲ್ಲೂ ಹೋಗಲ್ಲ ಬಿಡಿ ಸರ್.
ಅಧ್ಯಕ್ಷರ, ಓಯ್ ಲೋಕ ತಗೊಂಡ್ ಬನ್ನಿ.
ಚಳ್ಳಕೆರೆ ಇಲ್ಲ, ಫಸ್ಟ್ ಅವಳೆ ಯಾವ್ದು ಹಾ ಚಳ್ಳಕೆರೆ ಅಲ್ಲಿ ತಗೊಂಡಿಲ್ಲ ಅಂದ್ಬಿಟ್ಟು ಆಮೇಲೆ ಬೆಂಗಳೂರು ಬಂದೆ. ಬೆಂಗಳೂರಲ್ಲಿ ಅವ್ರನ್ನ ಕರೆಸ್ಬಿಟ್ಟು ಹೋಗಿದ್ರಂತೆ ಅವನಿಗೆ. ಕಷ್ಟ ಆಗೋಯ್ತು. ಏನ್ ಮಾಡಿ.